ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಈ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಈ ಒಂದು School Tech Karnataka channel YouTube channel ಇದೆಯಲ್ಲ, ಅದರಲ್ಲಿ ಎಲ್ಲ ರೀತಿಯ ಹೋಮ್ವರ್ಕ್ಗಳು, ವಿಜ್ಞಾನ, ಗಣಿತ ಪ್ರಶ್ನೋತ್ತರಗಳನ್ನು ಕೂಡ ಹಾಕುತ್ತೇವೆ. ನಾವಿವತ್ತು ನೋಡ್ತಾ ಇದ್ದೀವಿ ರೇನ್ಬೋ, 7th rainbow ಅಥವಾ english workbook part 2 ನಲ್ಲಿ ಮೈಕ್ರೋ ಟೆಸ್ಟ್ 1. ಫಸ್ಟ್ ಒನ್ ಏನಿದೆ, read the following completely and answer the questions given below ಅಂತ ಇದೆ. ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅವುಗಳ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. A, Rahul is a smart hard working boy. B, Rahul has 2 younger sisters and 2 elder brothers. C, Rahul friends do not like him. False. D, Rahul gets help from his sisters. False. Okay. E, Rahul lives with his parents only. False. F, there are 6 members in his house. False. Okay. So ಅದಾದ್ಮೇಲೆ ಸೆಕೆಂಡ್ ಒನ್ ಇದೆ, ನೋಡೋಣ ಏನಿದೆ. Describe your classroom. You can use the hints given below. Hints: blackboard, book, pencil, table, chair. Okay. A ಏನಿದೆ, things in your classroom: blackboard, table, chair. B, number of students in your class 50. ನಿಮ್ಮ ಕ್ಲಾಸ್ನಲ್ಲಿ ಎಷ್ಟು ಜನ ಇದಾರಲ್ಲ ಅಷ್ಟು ಜನದ್ದು ನೀವು ನಂಬರ್ ಬರೀರಿ, ಆಯ್ತಾ? ಅದಾದ್ಮೇಲೆ C, number of boys 25. ನಿಮ್ಮ ಕ್ಲಾಸ್ನಲ್ಲಿ ಎಷ್ಟು ಹುಡುಗರು ಇದ್ದಾರೆ ಅದನ್ನ ಬರೆಯಿರಿ. D, number of girls 25. ಅಂದ್ರೆ ನಿಮ್ಮ ಕ್ಲಾಸ್ನಲ್ಲಿ ಹುಡುಗಿಯರು ಎಷ್ಟಿದಾರಲ್ಲ ಅವ್ರ ಸಂಖ್ಯೆ ಬರೆಯಿರಿ, ಆಯ್ತಾ? ಅದಾದ್ಮೇಲೆ E, number of windows in your class 4. ನಿಮ್ಮ ಕ್ಲಾಸ್ನಲ್ಲಿ ಕಿಟಕಿ ಎಷ್ಟಿವೆ ಅದನ್ನ ಬರೆಯಿರಿ. F, furniture in your classroom ಅಂದ್ರೆ ಕ್ಲಾಸ್ ಕಪ್ಬೋರ್ಡ್, ಸ್ಟೂಲ್, ಚೇರ್. ನಿಮ್ಮ ಕ್ಲಾಸಲ್ಲಿ ಏನೇನಿದೆ ಅಲ್ಲ ಅದನ್ನ ಬರೆಯಿರಿ. G, number of subjects you read 6. Okay, ಕರೆಕ್ಟಾ? ಅದಾದ್ಮೇಲೆ H, name of your class teacher ಅಂದ್ರೆ ನಿಮ್ಮ ಕ್ಲಾಸ್ ಟೀಚರ್ ನೇಮ್ನ ಬರೆಯಿರಿ. ಅದಾದ್ಮೇಲೆ I, your best friend's name Avinash, ನಾನು ಬರೆದಿದ್ದೀನಿ. ನಿಮ್ಮ ಬೆಸ್ಟ್ ಫ್ರೆಂಡ್ ನೇಮ್ ಇದೆಯಲ್ಲ ಅದನ್ನ ಈ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಸೊ ಇಲ್ಲಿಗೆ ಇದೊಂದು ಯಾವುದು ಟೆಸ್ಟ್ ಇತ್ತಲ್ಲ, micro test 1 7th standard English workbook ನಲ್ಲಿ ಇದು ಫಸ್ಟ್ ಟೆಸ್ಟ್ ಮುಗೀತು ಇಲ್ಲಿಗೆ. ಅದಾದ್ಮೇಲೆ ಇನ್ನು ನೆಕ್ಸ್ಟ್ ಯಾವ್ದಿದೆ, ಯೂನಿಟ್ 2 the wise king ಇದೆ, ಆಯ್ತಾ? ಸೊ ನಾವ್ ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು School Tech Karnataka YouTube channel ನಲ್ಲಿ ಎಲ್ಲ ರೀತಿಯ ಹೋಮ್ವರ್ಕ್ ಗಳನ್ನ, ಅದಾದ್ಮೇಲೆ ರೇನ್ಬೋ ಬುಕ್, ಅದಾದ್ಮೇಲೆ ಸುವೇಗ, ಸುಮೇರು, ಇಂಗ್ಲಿಷ್, ವಿಜ್ಞಾನ ಪ್ರಶ್ನೋತ್ತರಗಳನ್ನ ಕೂಡ ಎಲ್ಲವನ್ನು ಕೂಡ ಈ ಚಾನಲ್ ನಲ್ಲಿ ಹಾಕುತ್ತೇವೆ.
ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋ ವೀಕ್ಷಿಸಿದ್ರೆ ನೀವು ಒಳ್ಳೆಯ ಮಾರ್ಕ್ಸ್ಗಳನ್ನ ಪಡೆಯಬಹುದು ಪರೀಕ್ಷೆಯಲ್ಲಿ. ಅದಕ್ಕೋಸ್ಕರ ನೀವೇನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ SHARE ಮಾಡಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಮಾಡಿರಿ, ಆಯ್ತಾ? ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಸೆಕೆಂಡ್ ಯೂನಿಟ್ ಜೊತೆಗೆ, the wise king ಜೊತೆಗೆ ಭೇಟಿಯಾಗೋಣ.